ಸ್ನೇಹಿತರೇ ನಮಸ್ಕಾರ. ಇವತ್ತಿನ Karnataka good news ನೋಡೋಣ. ಗೋಲ್ಡ್ ಏನೈತಿ, ಗೋಲ್ಡ್ ನ್ಯೂಸು. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ ಆದ ತಕ್ಷಣ ಬೆಲ್ ಬಟನ್ ಟರ್ನ್ ಮಾಡಿ. ಮತ್ತು ಬನ್ನಿ ತಡವೇಕೆ ನೋಡೋಣ. 1 ಗ್ರಾಮಿಗೆ ನೋಡೋದಾದರೆ 11,380 ರೂಪಾಯಿ ಇವತ್ತಿನ ರೇಟು. ನಿನ್ನಿನ ರೇಟ್ ನೋಡೋದಾದರೆ 11,360 ರೂಪಾಯಿ, ಅಂದರೆ 20 ರೂಪಾಯಿ ಹೆಚ್ಚಿಗೆ ಆಗಿದೆ ನೋಡಿ ಸ್ನೇಹಿತರೆ ಇವತ್ತು. 8 ಗ್ರಾಮಿಗೆ ನೋಡೋದಾದರೆ 91,040 ರೂಪಾಯಿ ಇವತ್ತಿನ ರೇಟು. ನಿನ್ನಿನ ರೇಟ್ ನೋಡೋದಾದರೆ 90,880 ರೂಪಾಯಿ, 160 ರೂಪಾಯಿ ಹೆಚ್ಚಿಗೆ ಆಗಿದೆ ನೋಡಿ ಸ್ನೇಹಿತರೆ. 10 ಗ್ರಾಮಿಗೆ ನೋಡೋದಾದರೆ 1,13,800 ರೂಪಾಯಿಗೆ ಇವತ್ತಿನ ರೇಟು. ನಿನ್ನಿನ ರೇಟ್ ನೋಡೋದಾದರೆ 1,13,600 ರೂಪಾಯಿ. ಇದಕ್ಕೂ ಅದಕ್ಕೂ ಇವತ್ತು ಟ್ಯಾಲಿ ಮಾಡಿದರೆ 200 ರೂಪಾಯಿ ಹೆಚ್ಚಾಗಿದೆ ನೋಡಿ ಸ್ನೇಹಿತರೆ. ಮತ್ತು 100 ಗ್ರಾಮಿಗೆ ನೋಡೋದಾದರೆ 11,38,000 ರೂಪಾಯಿಗೆ ಇವತ್ತಿನ ರೇಟು. ನಿನ್ನಿನ ರೇಟ್ ನೋಡೋದಾದರೆ 11,36,000 ರೂಪಾಯಿ ನಿನ್ನಿನ ರೇಟು. ಇವತ್ತಿನ ರೇಟು 11,38,000. ಇದರಲ್ಲಿ ನೋಡಿ 2,000 ರೂಪಾಯಿ ಜಾಸ್ತಿ ಆಗಿದೆ ನೋಡಿ ಸ್ನೇಹಿತರೆ. ಗೋಲ್ಡ್ ನ್ಯೂಸ್, ಗುಡ್ ನ್ಯೂಸ್. ಇವತ್ತಿನ ಒಂದು ಬೆಳ್ಳಿಯ ಬಂಗಾರದ ರೇಟ ಅಪ್ಲೋಡ್ ಮಾಡ್ತಾ ಇರ್ತೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಒಳ್ಳೆಯ ಮಾಹಿತಿ ಇಂದಿನ ಒಂದು ಚಿನ್ನದ ದರ. ಬಂಗಾರ ನೋಡಿ ಸ್ನೇಹಿತರೆ, ದಿನ ದಿನ ದಿನಕ್ಕೆ ನಿತ್ಯ ಹೆಚ್ಚಿಗೆ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. 2,000 ರೂಪಾಯಿ ಹೆಚ್ಚಿಗೆ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಒಳ್ಳೆಯ ಮಾಹಿತಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Good morning, thank you.